ಮಂಡ್ಯ ಜಿಲ್ಲೆಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ವತಿಯಿಂದ ಹೊಸ ವರ್ಷದ ಪ್ರಯುಕ್ತ ಹನ್ನೆರಡನೇ ಶತಮಾನದ ಶರಣರ ದಿನದರ್ಶಿಕೆಯನ್ನ ಬಿಡುಗಡೆ ಮಾಡಲಾಯಿತು.
ಇವತ್ತಿನ ದಿವಸ ನಾವು ಎರಡು ಸಾವಿರದ ಇಪ್ಪತ್ತನೇ ಸಾಲನ್ನು ಕಳೆದು ಎರಡು ಸಾವಿರದ ಇಪ್ಪತ್ತೊಂದನೇ ಏನು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೊಂದನೇ ದಿನಾಂಕಕ್ಕೆ ಕಾಲಿಡ್ತಾ ಇದ್ದೀವಿ. ಹಾಗಾಗಿ ನಾವು ಹಳೆ ಘಟನೆಗಳನ್ನು ಮರಿಬೇಕು, ಹೊಸದಾಗಿ ನಾವು ಎಲ್ಲ ಶರಣ ಪರಂಪರೆಯನ್ನು ಜಾಗೃತಿಯನ್ನು ಮೂಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಜನಸಾಮಾನ್ಯರಿಗೆ ಅರಿವು ಮೂಡಿಸ್ತಕ್ಕಂತಹ ದಿನದರ್ಶಿಕೆಯನ್ನು ನಮ್ಮ ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂತಹ ನಮ್ಮ ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರ ನಿರ್ದೇಶನದಂತೆ ಕೂಡಲ ಸಂಗಮದಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಆ ಜಿಲ್ಲೆಯ ಒಂದು ಜಿಲ್ಲಾ ರಾಷ್ಟ್ರೀಯ ಬಸವದಳದ ಏನು ಒಂದು ಕ್ಯಾಲೆಂಡರನ್ನು ಅದರಲ್ಲಿ ಭಾಳ ಶರಣ ಪರಂಪರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಗೆ ಎಲ್ಲ ಸಮುದಾಯದವ್ರನ್ನ ಅನುಭವ ಮಂಟಪದಲ್ಲಿ ಏನು ಹಡಪದ ಅಪ್ಪಣ್ಣವರಾಗ್ಬೋದು, ಮಡಿವಾಳ ಮಾಚೇದೇವರಾಗ್ಬೋದು, ಹಾಗೆ ಅನೇಕ ಅಕ್ಕ ಮಹಾದೇವಿಯವರಾಗ್ಬೋದು, ಹಾಗೆ ಗಂಗಾಂಬಿಕೆ, ನೀಲಾಂಬಿಕೆ, ಹರಳಯ್ಯನವರು, ಹೀಗೆ ಎಲ್ಲರ ದಿನಚರಿಗಳನ್ನು, ಯಾಕೆಂದರೆ ನಾವು ಇವತ್ತಿನ ಸಾಮಾನ್ಯ ಕ್ಯಾಲೆಂಡರ್ ನೋಡಿದಾಗ ಶರಣರು ಸಿಗುವುದಿಲ್ಲ. ಹಂಗಾಗಿ ರಾಷ್ಟ್ರೀಯ ಬಸವದಳದಿಂದ ಇಡೀ ನಾಡಿನಲ್ಲಿ ವಿಶೇಷವಾಗಿ ಈ ಒಂದು ಕ್ಯಾಲೆಂಡರ್ನ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ತ ನಾಡಿನ ಜನತೆಗೆ ವಿತರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಜಗದ್ಗುರು ಗಂಗಾ ಮಾತಾಜಿರವರು ನಿರ್ದೇಶನದಂತೆ ಅವರು ನಮಗೆ ಕ್ಯಾಲೆಂಡರ್ನ ಈ ಒಂದು ಹಾಗೆ ನಮ್ಮ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದಂತಹ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಶರಣರಾದಂತಹ ಹರಳಿ ನಾಗರಾಜ ಸಾಹೇಬರವರ ಆದೇಶದಂತೆ ನಾವು ಇವತ್ತಿನ ದಿವಸ ಕ್ಯಾಲೆಂಡರ್ನ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ನ ನಾಯಕರಾದಂತಹ ಘನ ಸರ್ಕಾರದ ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಎಂ ಎಸ್ ಆತ್ಮಾನಂದ ಸಾಹೇಬರು ಈ ಒಂದು ಕ್ಯಾಲೆಂಡರ್ನ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬಿಡುಗಡೆ ಮಾಡಬೇಕು ಅಂತೇಳಿ ಅವ್ರನ್ನ ಗೌರವಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಕಾಂಗ್ರೆಸ್ ಸಮಿತಿ ಕಾರ್ಯದರ್ಶಿ ಮಾಜಿ ಸಚಿವ ಎಂಎಸ್ ಆತ್ಮಾನಂದರವರು ಈ ವಿಶೇಷ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಪರಿಚಯಿಸಿದ ಮಹಾಪುರುಷ ಕ್ರಾಂತಿಯೋಗಿ ಜಗತ್ತಿನ ವಿಶ್ವಗುರು ಬಸವಣ್ಣನವರು. ಸಮತ ಸಮಾಜ ನಿರ್ಮಾಣ ಮಾಡುವ ಇವರಿಗೆ ಕಾಯಕವೇ ಕೈಲಾಸ ಎಂಬ ವಾಣಿಯಂತೆ ಪ್ರತಿಯೊಬ್ಬರಿಗೂ ಅವರವರ ಕ್ಷೇತ್ರದಲ್ಲಿ ಕಾಯಕ ಪರಿಚಯಿಸಿದ ಮಹಾಪುರುಷ ಬಸವಣ್ಣನವರ ಆದರ್ಶವನ್ನ ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳುವಂತೆ ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಜಿಲ್ಲಾಧ್ಯಕ್ಷ ವಕೀಲ ಕಾಂಗ್ರೆಸ್ ಮುಖಂಡ ಎಂ ಗುರುಪ್ರಸಾದ್, ಮಾಜಿ ನಗರಸಭಾ ಸದಸ್ಯ ಕೆಪಿಸಿಸಿ ಸದಸ್ಯ ಎಂಡಿ ಜೈರಾಮ್, ರಾಷ್ಟ್ರೀಯ ಬಸವದಳದ ಪದಾಧಿಕಾರಿಗಳಾದ ಸೋಲಾರ್ ರಮೇಶ್, ಎಪಿ ಶಿವಕುಮಾರ್, ವಿದ್ಯಾರ್ಥಿ ನಿಲಯ ಟ್ರಸ್ಟಿ ಮಲ್ಲಿಕಾರ್ಜುನಯ್ಯ, ಮಲ್ಲಿಗೆರೆ ಆನಂದಪ್ಪ, ಮಹೇಶ್ ಚಂದ್ರಗುರು, ಶ್ರೀಮತಿ ಪೂರ್ಣಿಮಾ ಶಿವಕುಮಾರ್, ಪ್ರಿಂಟರ್ಸ್ ರಾಜೇಂದ್ರ, ಪತ್ರಕರ್ತ ಎಂ ಲೋಕೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ದಿನದರ್ಶಿಕೆ ಮನುಷ್ಯನಿಗೆ ಭಾಳ ಅವಶ್ಯ. ಕಾರಣ ಕಾಲ ಭಾಳ ಬೆಲೆಯುಳ್ಳದ್ದು. ಆ ಕಾಲದ ಅಪವ್ಯಯ ಆಗದೆ ಅದು ಸದ್ವಿನಿಯೋಗ ಆಗಿ ಈ ಒಂದು ಕಾಲದ ಸದ್ವಿನಿಯೋಗ ವಿಶ್ವಕ್ಕೆ, ಒಂದು ಕುಟುಂಬಕ್ಕೆ, ಒಂದು ರಾಷ್ಟ್ರಕ್ಕೆ, ರಾಜ್ಯಕ್ಕೆ ತುಂಬ ಉಪಯುಕ್ತವಾಗ್ತದೆ. ಜನನೂ ಕೂಡ ಒಂದು ಶಿಸ್ತಿನಿಂದ ತಮ್ಮ ದಿನಚರಿಯನ್ನು ಮಾಡ್ತಕ್ಕಂಥ ಅವಕಾಶವನ್ನು, ಆಗುಹೋಗುಗಳ ಬಗ್ಗೆ ಗಮನ ಇಡ್ತಕ್ಕಂಥ ಎಲ್ಲ ವ್ಯವಧಾನವನ್ನು ಕೂಡ ತಮ್ಮ ಕಾರ್ಯಕ್ಷೇತ್ರದಲ್ಲಿ ನಡೆಸಲಿಕ್ಕೆ ದಿನದರ್ಶಿಕೆ ಭಾಳ ಅವಶ್ಯಕತೆ. ನನ್ನ ಮಿತ್ರರು ಅನುಭವ ಮಂಟಪದ ಒಂದು ಮಾತನ್ನೆತ್ತಿದ್ರು. ಇವತ್ತು ಪ್ರಜಾಪ್ರಭುತ್ವ ಇರ್ತಕ್ಕಂಥದ್ದು ಆ ಅನುಭವ ಮಂಟಪದ ಮಾದರಿಯಲ್ಲಿ ಪ್ರಜಾಪ್ರಭುತ್ವ ಪುನರ್ರೂಪಗೊಳ್ಳಲಿ ಅಂತಕ್ಕಂಥದ್ದು ನನ್ನ ಆಶಯ. ಕಾರಣ, ವ್ಯಕ್ತಿ ಯಾವತ್ತೂ ಕೂಡ ಧರ್ಮನಿಷ್ಠನಾಗಿರಬೇಕು. ಹಾಗೆಯೇ ಆ ವ್ಯಕ್ತಿ, ವರ್ಗ, ವರ್ಣ ಯಾವುದೇ ಭೇದ ಇಲ್ಲದೆ ಸರ್ವರಿಗೂ ಸಮಪಾಲು ಸಮಬಾಳು ಅಂತಕ್ಕಂಥದ್ದನ್ನು, ಸಮತ್ವವನ್ನು ಅನುಭವ ಮಂಟಪ ಪ್ರತಿಪಾದಿಸಿತ್ತು.